Hello everyone, welcome back to my YouTube channel. ನಾನಿವತ್ತು ಧನಿಯಾ ಪೌಡರ್ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಅಂತ ತೋರಿಸ್ಕೊಡ್ತಿದ್ದೀನಿ. ಸಂಬಾರ ಪುಡಿ ಅಂತ ಕೂಡ ಕರೀತಾರೆ. ಫಸ್ಟ್ ನಾನು ಕರಿಬೇವಿನ ಸೊಪ್ಪನ್ನೆಲ್ಲ ಈ ಥರ ಬಿಡಿಸ್ಕೊಟ್ರು ಮಕ್ಕಳು. ಇದನ್ನೆಲ್ಲ ತಗೊಂಡೋಗಿ ಸ್ವಲ್ಪ ಬಿಸಿಲಲ್ಲಿ ಇಡಬೇಕು, ಸ್ವಲ್ಪ ಸೊಪ್ಪೆಲ್ಲ ಬಾಡಿಸ್ಕೊಳ್ಳೋಣ ಅಂತ. ತುಂಬಾನೇ ಬಿಸಿಲಿರುತ್ತಲ್ಲ, ಆ ಟೈಮಲ್ಲಿ ಈ ಥರ ಬಿಡಿಸ್ಕೊಂಡು ಬಿಸಿಲಲ್ಲಿ ಇಟ್ಟರೆ ಚೆನ್ನಾಗಿ ಬಾಡತ್ತೆ. ನೋಡಿ, ಈ ಥರ ಬಿಸಿಲಲ್ಲಿ ಇಟ್ಬಿಟ್ರೆ ಬಿಸಿಲಿನ ಶಾಖಕ್ಕೆ ಸ್ವಲ್ಪ ಎಲೆಗಳು ಬಾಡುತ್ತಲ್ಲ, ನಂತರ ಅದನ್ನ ಹುರ್ಕೊಳ್ಬಹುದು. ನಂತರ ನಾವು ಫಸ್ಟೇ ಸಂಬಾರನೆಲ್ಲ ತಂದು ಈ ಥರ ಧನಿಯಾ ಕಾಳುಗಳನ್ನ ಒಣಗಿ ಹಾಕೊಂಡಿದ್ವಿ. ಇದನ್ನ ಒಣಗಿಸ್ಲೇಬೇಕಂತ ಇಲ್ಲ, ಆದ್ರೆ ಬಿಸಿಲಿದ್ರೆ ಸ್ವಲ್ಪ ಒಣಗಿಸ್ಕೊಂಡ್ರೆ ಕ್ಲೀನಾಗಿ ಹುರಿಯೋದಕ್ಕೂ ಈಸಿ ಆಗುತ್ತೆ, ಫ್ರೈ ಮಾಡ್ಕೊಳ್ಳೋದಕ್ಕೂ ಹಾಗೆ ಬೇಗ ಆಗುತ್ತೆ, ಫ್ರೆಶ್ ಆಗಿ ಆಗುತ್ತೆ. ಬಿಸಿಲು ಸ್ವಲ್ಪ ಖಾರ ಚೆನ್ನಾಗಾಗುತ್ತಲ್ಲ, ಹಾಗಾಗಿ ಖಾರ ಪುಡಿ ಕೂಡ ಹಾಗೆ ಅಕ್ಕಿ ಎಲ್ಲನೂ ಹಾಕೊಂಡಿದೀವಿ. ಅಕ್ಕಿ ಇವತ್ತು ಎರಡನೇ ದಿನ ಅಕ್ಕಿ ಹಿಟ್ಟು ಮಾಡ್ಕೊಳ್ಳೋಣ ಅಂತ ನಿನ್ನೆ ಮಾಡಿದ್ನಲ್ಲ ಅಪ್ಲೋಡ್ ಆ ವಿಡಿಯೋದು, ಆದ್ರೆ ಅದು ನೆಕ್ಸ್ಟ್ ಡೇದು ಅಕ್ಕಿನ ಒಣಗಾಕಿರೋದು. ಹಾಗೆ ಎಲ್ಲ ಬಂದು ಕೆಳಗಡೆ ಒಂದು ಸ್ವಲ್ಪ ಉಯ್ಯಾಲೆ ಆಡ್ಕೊಂಡ್ವಿ. ನೋಡಿ, ಈ ತರ ಒಣಗಿಸ್ಕೊಂಡಿದ್ದೀನಿ. ನಂತರ ಒಂದು ಅಥವಾ ಎರಡು ಗಂಟೆ ಒಣಗಿಸಿದ್ರೆ ಸಾಕು ಸಂಬಾರ. ಯಾಕಂದ್ರೆ ನಾವು ಅದನ್ನ ಮತ್ತೆ ಹೀಟ್ ಇದು ಮಾಡಿ ಫ್ರೈ ಡ್ರೈ ಫ್ರೈ ಮಾಡ್ತೀವಲ್ಲ, ಮಿಲ್ಲಿಗೆ ಕೊಡೋಕೆ ಮುಂಚೆ ಒಂದ್ಸತಿ ಇದನ್ನ ಡ್ರೈ ಫ್ರೈ ಮಾಡ್ತೀವಿ. ಹಾಗಾಗಿ ಎರಡು ಅವರು ಅಥವಾ ಒಂದು ಗಂಟೆ ಬಿಸಿಲಲ್ಲಿ ಇಟ್ಟರು ಸಾಕು. ನಂತರ ಇದಕ್ಕೆ ಏನೇನು ಉಪಯೋಗಿಸ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಹೆಸರು ಕಾಳು, ಏಲಕ್ಕಿ, ಕಡಲೆಬೇಳೆ, ಕಡಲೆಕಾಳು, ಅರಿಶಿನ ಕೊಂಬು, ಚಕ್ಕೆ, ಮೆಂತೆ, ಕಾಳು ಮೆಣಸು, ಅಕ್ಕಿ, ಉದ್ದಿನಕಾಳು, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು. ನೋಡಿ, ಈ ಥರ ಆಗಿದೆ ಬಾಡಿ. ಇವಾಗ ಇದನ್ನು ಡ್ರೈ ಫ್ರೈ ಮಾಡ್ಕೋತಾ ಇದ್ದೀವಿ. ಈ ಥರ ಬಾಣಲಿಗೆ ಹಾಕೊಂಡು ಡ್ರೈ ಫ್ರೈ ಮಾಡ್ಕೊಳ್ಳೋಣ ಸಂಬಾರವನ್ನು, ಅಂದರೆ ಧನಿಯಾವನ್ನು. ಇವತ್ತು ಆಂಟಿ ಕೂಡ ಇವತ್ತೇ ಮಾಡ್ಕೊಂಡ್ರು. ಸಾಂಬಾರ್ ಪುಡಿಗೆಲ್ಲ ಏನು ಮಾಡ್ಕೋಬೇಕು ನಮ್ಮ ಧನು ಆಂಟಿ ಮಾಡ್ಕೊಂಡ್ರು. ನಾನು ಕೂಡ ಇವತ್ತೇ ಮಾಡ್ಕೊಂಡೆ ಧನಿಯನ್ನ. ಆಂಟಿ ಮನೇಲೇ ಎಲ್ಲ ರೆಡಿ ಮಾಡ್ಕೊಂಡೆ. ಆಂಟಿ ಅಲ್ಲೇ ಹೇಗಿದ್ರು ಒಣಗ ಹಾಕಿದ್ರು ಅವತ್ತೇ ಆಂಟಿ ಕೂಡ ಎಲ್ಲನೂ ಹುರಿದು ರೆಡಿ ಮಾಡ್ಕೊಂಡ್ರು ಮಿಲ್ಲಿಗೆ ಕೊಡೋದಕ್ಕೆ. ಇದನ್ನೆಲ್ಲ ಬಾಣಲಿಗೆ ಹಾಕಿ ಹುರ್ಕೊಂಡ ನಂತರ ಒಂದು ಕಾಟನ್ ಬಟ್ಟೆ ಮೇಲೆ ಎಲ್ಲನೂ ಹಾಕೊಳ್ತೀವಿ. ಸ್ವಲ್ಪ ತಣ್ಣಗಾಗಬೇಕು, ಹಾಗಾಗಿ ನಂತರ ನಾವು ಅಕ್ಕಿಯನ್ನು ಹುರ್ಕೊಳ್ತಾ ಇದ್ದೀವಿ.
ಅಕ್ಕಿ ಸ್ವಲ್ಪ ಕೆಂಪಗಾದರೆ ಸಾಕು. ನೋಡಿ, ಕಡಲೆಕಾಳು ಇದು ಕೂಡ ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅಂದರೆ ಡ್ರೈ ಫ್ರೈ ಮಾಡ್ತಾ ಇದ್ದಾನೆ. ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ. ಪಾಪ ಇವನು ಕರ್ಬೇವಿನ ಸೊಪ್ಪು ಹಾಗೆ ಈ ಥರ ಕಾಳೆಲ್ಲ ಹುರ್ಕೊಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು ಮಕ್ಕಳು. ನೋಡಿ, ಇಷ್ಟ ಆದರೆ ಸಾಕು. ಈಗ ಉದ್ದಿನ ಕಾಳನ್ನು ಹಾಕೊಳ್ತಾ ಇದ್ದೀನಿ. ತುಂಬ ಹುರಿದು ಬಿಟ್ಟರೆ ಸೀದು ಹೋಗುತ್ತೆ, ಹಾಗಾಗಿ ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಜೀರಿಗೆ. ನಾನಿವತ್ತು ಒಂದು ಕೆ ಜಿ ಧನಿಯಾ ತಗೊಂಡಿದ್ದೀನಿ. ಅದಕ್ಕೆ ಎಲ್ಲ ಐವತ್ತು ಗ್ರಾಮ್ ಮಸಾಲೆ ಐಟಮ್ಸ್ ಹಾಕೊಂಡಿದ್ದೀನಿ. ಹಾಗೆ ಆಂಟಿ ಕೂಡ ತುಂಬ ಜಾಸ್ತಿ ಆಗುತ್ತೆ ಐವತ್ತು ಗ್ರಾಮ್ ಅಂತಂದು ಒಂದು ಮೆಜರ್ಮೆಂಟ್ ಲೋಟ ತಗೊಂಡು ಅದರಲ್ಲೇ ಹಾಕ್ಕೊಟ್ರು. ಎಲ್ಲಾನು ಮೆಜರ್ ಮಾಡಿ ಹೇಳ್ಕೊಟ್ರು. ನಾನು ಅವ್ರು ಹೇಳ್ಕೊಟ್ಟಂಗೆ ಮಾಡ್ಕೊಂಡು ಬಂದೆ. ಕಡಲೆಬೇಳೆ, ಕೆಲವರು ಇದಕ್ಕೆ ತೊಗರಿಬೇಳೆ ಕೂಡ ಹಾಕ್ತಾರಂತೆ. ನಾನಿದು ತೊಗರಿಬೇಳೆ ಹಾಕಿಲ್ಲ. ಹಾಗೆ ಹುರ್ಗಡ್ಲೆ ಕೂಡ ಹಾಕ್ತಾರೆ. ಹುರ್ಗಡ್ಲೆ ಹಾಕಿದ್ರೆ ಸಾಂಬಾರ್ ಒಂಥರ ಗೊಜ್ಜು ಥರ ಆಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ನಾನು ಈ ಸತಿ ಹುರ್ಗಡ್ಲೆಯನ್ನ ಸ್ಕಿಪ್ ಮಾಡಿದ್ದೀನಿ, ಹಾಕಿಲ್ಲ. ಮೆಂತೆ ಎಲ್ಲನೂ ಹಾಕೊಂಡಿದ್ದೀನಿ. ನೋಡಿ, ಮೆಂತೆ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಕಾಳು ಮೆಣಸು ಜೊತೆಗೆ ಒಂದು ನಾಲ್ಕು ಏಲಕ್ಕಿನೂ ಹಾಕೊಂಡ್ವಿ. ಏಲಕ್ಕಿ ಫ್ಲೇವರ್ಗೆ. ಚಕ್ಕೆ ಲವಂಗ ಕೂಡ ಹಾಕೊಳ್ತಾ ಇದ್ದೀವಿ. ನಾನು ಲವಂಗ ಬೇಡ ಅಂತ ಅನ್ಕೊಂಡಿದ್ದೆ, ಆಂಟಿ ಲವಂಗ ಕೂಡ ಹಾಕು ಅಂತ ನಾಲ್ಕು ಲವಂಗನೂ ಹಾಕೊಟ್ರು. ನಂತರ ಅರಶಿನ ಕೊಂಬು ಒಂದೆರಡರಿಂದ ಮೂರು ಹಾಕೊಂಡಿದ್ದೀನಿ. ಇದನ್ನ ಜಜ್ಜಿಬಿಟ್ಟು ಹಾಕಿ ಫ್ರೈ ಮಾಡಬೇಕು. ಲಾಸ್ಟಿಗೆ ನಾವು ಕೊತ್ತಂಬರಿ ಸಾರಿ ಕರ್ಬೇವು ಹಾಕಬೇಕು. ಅದಕ್ಕೆ ಮುಂಚೆ ಹೆಸರು ಕಾಳು ನಾನು ತಗೊಂಡು ಹೋಗಕ್ಕೆ ಮರ್ತೋಗಿದ್ದೆ, ಹಾಗಾಗಿ ಮನೇಲಿ ಬಂದು ಮಾಡ್ಕೊಂಡೆ. ಎಲ್ಲ ಆದ್ಮೇಲೆ ಆಫ್ ಮಾಡಿ ಕಡಾಯಿಗೆ ಕರ್ಬೇವು ಹಾಕ್ಬಿಟ್ರೆ ಗರಿ ಗರಿಯಾಗಿ ಕರ್ಬೇವು ಕೂಡ ಈ ತರ ಫ್ರೈ ಮಾಡ್ಕೋಬಹುದು. ಇದು ಗರ್ಗರಿಯಾಗಿ ಬಂದ್ಬಿಡುತ್ತೆ ಕೊನೆಯಲ್ಲಿ, ಹೀಟ್ ಇರುತ್ತಲ್ಲ ಅಷ್ಟಕ್ಕೆ ಸಾಕು. ಇದನ್ನ ಮಿಲ್ಲಿಗೆ ಕಳ್ಸೋದು ನೆಕ್ಸ್ಟ್. ನೈಸಾಗಿ ಪೌಡರ್ ಮಾಡ್ಕೊಡ್ತಾರೆ ಮಿಲ್ಲಲ್ಲಂತೂ. ನಂತರ ನಾವು ಯಾವಾಗಲೂ ಅಷ್ಟೇ ಮಿಲ್ಲಿಂದ ತಗೊಂಬಂದ ತಕ್ಷಣ ಎಲ್ಲಾನ ಈ ತರ ಜರಡಿ ಹಿಡ್ದು ಬಿಡ್ತೀನಿ. ಇದ್ರಲ್ಲಿ ಕೂಡ ವೇಸ್ಟ್ ಇರುತ್ತೆ. ಹಾಗೆ ಕೆಲವೊಂದು ಕ್ಲೀನಾಗಿ ಮಿಲ್ ಮಾಡಿದಾಗ ಅದು ನೈಸ್ ಆಗಿರಲ್ಲ. ಹಾಗೆ ಕಾಳುಗಳಾಗ್ಲಿ ಸಿಪ್ಪೆಗಳಾಗ್ಲಿ ಉಳ್ದಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಬಿಡ್ತೀವಿ. ನೋಡಿ, ಈ ಥರ ಇದೆಲ್ಲ ಇದು ವೇಸ್ಟ್ ಧನಿಯಾ ಪೌಡರಲ್ಲಿ ಇದ್ದಿದ್ದು. ಈ ಥರ ಮಾಡಿ ಇಟ್ಕೊಬಿಟ್ರೆ ಒಂದು ಆರು ತಿಂಗಳು ಮತ್ತೆ ಮಾಡಿಸ್ಕೋಬೇಕು ಅಂತ ಇಲ್ಲ. ಈ ಮಳೆ ಎಲ್ಲ ಮುಗ್ದು ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗೋವರೆಗೂ ಬರುತ್ತೆ. ಹಾಗೆ ಹಳೇದು ಕೂಡ ಸ್ವಲ್ಪ ಇತ್ತು, ಹಾಗಾಗಿ ಒಂದು ಕೆ ಜಿ ಮಾಡ್ಕೊಂಡಿದ್ದು. ಇಲ್ಲ ಅಂತಂದ್ರೆ ನಾನು ಎರಡು ಕೆ ಜಿ ಎಲ್ಲ ಒಟ್ಟಿಗೆ ಮಾಡಿ ಇಟ್ಕೊಬಿಡ್ತೀನಿ. ಒಂದು ಆರು ತಿಂಗಳು ಏಳು ತಿಂಗಳು ಆ ಥರ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ.
ನೋಡಿ, ಎಲ್ಲನೂ ರೆಡಿ ಆಯಿತು. ಇವಾಗ ಎಲ್ಲನೂ ಈ ಥರ ರೆಡಿ ಮಾಡ್ಕೊಳಲ್ಲ, ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕೋತೀನಿ. ಡಬ್ಬಕ್ಕೆ ಬೇಕು ಅಂದರೆ ತುಂಬಿಸ್ಕೊಳ್ಳಿ. ನಾನು ಡಬ್ಬದಲ್ಲೆಲ್ಲ ಇತ್ತಲ್ಲ ಹಳೇದು, ಹಾಗಾಗಿ ಫಸ್ಟ್ ಅದನ್ನ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರ್ಗೆ ಕ್ಲೀನಾಗಿ ಹಾಕೊಳ್ತಾ ಇದ್ದೀನಿ. ನಂತರ ಇದನ್ನ ಕ್ಲೀನಾಗಿ ಕಟ್ಕೋಬೇಕು, ಗಾಳಿ ಹೋಗಬಾರ್ದು. ಕ್ಲೀನಾಗಿ ಈ ಥರ ಟೈಟಾಗಿ ಕಟ್ಟಿ ಇನ್ನೊಂದು ಕವರ್ನಿಂದ ಮತ್ತೊಮ್ಮೆ ಕಟ್ಟಬೇಕು. ಕಟ್ಟಿ ಏರ್ ಟೈಟ್ ಬಾಕ್ಸ್ ಒಳಗಡೆ ಹಾಕಿಟ್ಟುಬಿಟ್ರೆ ಧನಿಯಾ ಪುಡಿ ಅಂತೂ ಏನೂ ಆಗಲ್ಲ, ಆರಾಮಾಗಿ ಆರು ತಿಂಗಳು ಯೂಸ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ.